ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಒಂದು Tractor ಒಂದು ಟೇಲರು ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಬಗ್ಗೆ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Tractor ಮ್ಯಾಸಿ ಫರ್ಗ್ಯೂಷನ್ ಐತಿ, two four one D I ಐತಿ. ಮಾಡಲ ಎರಡು ಸಾವಿರದ ಹದಿನೆಂಟು ಐತಿ, ಫಸ್ಟ್ ಪಾರ್ಟಿ ಐತಿ. ಮತ್ತು ಲೊಕೇಶನ್ ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್ ಐತಿ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ, ಲೋನ್ ಗೀನ್ ಏನೂ ಇಲ್ಲ. ಮತ್ತು ಟಯರ ಕೇಸಿಂಗ್ ಟೈರ್ ಅದಾವ, ಹಿಂದಿನ ಒಂದು ಐವತ್ತು ಪರ್ಸೆಂಟ, ಮುಂದಿನ ಒಂದು ನಲ್ವತ್ತು ಪರ್ಸೆಂಟ್ ಟೈರ್ ಅದಾವ. Tractor two four one D I ಅಂದ್ರೆ ನಲವತ್ತೆರಡು ಎಚ್ ಪಿ Tractor ಬರ್ತೈತಿ. ಮತ್ತು ಟೇಲರು ಕೊಡೋದೈತಿ, ಟೇಲರ್ದ ಪೇಪರ್ಸ್ ಇಲ್ಲ. ಬೇರೆ Tractor ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. ಎಷ್ಟಂದ್ರೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ, ಬರೀ ಒಂದು ಎರಡು ಸಾವಿರದ ನಲ್ವತ್ತು ತಾಸು ಅಷ್ಟೇ ರನ್ನಿಂಗ್ ಆಗೈತಿ. Tractor ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಹಾಗೆ ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವ second hand tractor, trailer, J C B, bike, car ಗಾಡಿ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಇದು ಮ್ಯಾಶಿ ಪರ್ಮಿಷನ್ದ ಟೂ ಫೋರ್ ಒನ್ ಡಿ ಐದ ಫುಲ್ ಏನು ಅಮೌಂಟ್ ಹೇಳ್ಯಾರಪ್ಪ ಅಂದ್ರೆ ಒಂದು Tractor ಒಂದು ಟೇಲರು ಕೂಡಿ ಎರಡು ಸಾವಿರದ ಹದಿನೆಂಟರ ಮಾಡಲ್ Tractor ಐತಿ ಗೆಳೆಯರೆ. ಟೇಲರು ಪೇಪರ್ಸ್ ಇಲ್ಲ, ನಲ್ವತ್ತೆರಡು ಎಚ್ ಪಿ Tractor ಐತಿ ಗೆಳೆಯ. Tractor ಮತ್ತು ಟೇಲರ್ ಕೂಡಿ ಏಳು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ Tractor ಟೇಲರು ಕೂಡಿ ಲಿಂಗ್ಸೂರ್ಗೆ ಹೋಗಿ ನೋಡ್ಬೋದು ತೊಗೊಳೋರಾದ್ರೆ. ಮತ್ತು ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.